ಇಡೀ ರಾಜ್ಯದಲ್ಲಿ ಸರ್ಕಾರಿ ನೌಕರ ಪ್ರತಿನಿಧಿಸುವಂತ ಕಾರಣಕ್ಕಾಗಿ ನಮ್ಮ ಸಚಿವಾಲಯ ಇರ್ಬೋದು ಕ್ಯಾಡರ್ ಅಸೋಸಿಯೇಷನ್ ಇರ್ಬೋದು ಎಲ್ಲರೂ ಕೂಡ ಈಗಾಗಲೇ ಒಟ್ಟಾಗಿ ತೀರ್ಮಾನ ಮಾಡಿದ್ದೇವೆ ಏಳನೇ ತಾರೀಕು ಚಿಕ್ಕಮಂಗ್ಳೂರಲ್ಲಿ ತೀರ್ಮಾನ ಮಾಡಿದ್ದೇವೆ ಅದು ಸಾಂಕೇತಿಕ ತೀರ್ಮಾನ ಇಪ್ಪತ್ ಮೂರನೇ ತಾರೀಕು ಇದೇ ಸರ್ಕಾರಿ ನೌಕರ ಭವನದ ಎದುರುಗಡೆ ಒಂದು ಹತ್ತು ಸಾವಿರ ನಾವು ಸಂಖ್ಯೆಯಲ್ಲಿ ಆಲ್ ಕ್ಯಾಡರ್ ಅಸೋಸಿಯೇಷನ್ ಇಡೀ ರಾಜ್ಯ ಜಿಲ್ಲೆ ತಾಲೂಕಿನ ನಾವೆಲ್ಲರೂ ಕೂಡ ಸೇರ್ತಾ ಇದೀವತ್ತು ಅವತ್ತು ತೀರ್ಮಾನ ಮಾಡ್ತಾ ಇದ್ದಾವೆ ಇಪ್ಪತ್ತೊಂಬತ್ತರಿಂದ ಸರ್ಕಾರ ಏನಾದ್ರೂ ಈ ಮೂರು ಯೋಜನೆಗಳ ಬಗ್ಗೆ ಒಂದು ದೃಢ ನಿರ್ಧಾರವನ್ನ ಅಧಿಕೃತ ಆದೇಶ ನೀಡುವವರಿಗೆ ಬಹುಶಃ ನೀವು ಅಂದ್ಕೊಂಡಿದ್ರೆ ಷಡಾಕ್ಷರ ಲಾಸ್ಟ್ ಟೈಮ್ ಸ್ಟ್ರೈಕ್ ಕಾಲ್ ಮಾಡಿದ್ರು ಹಾಗೆ ಭಾಷಣ ತಗೊಂಡ್ಬಿಟ್ಟು ಭರವಸೆ ತಗೊಂಡು ಒಪ್ಕೊಳ್ತಾರೆ ಅಂತ ಹೇಳಿ ಸರ್ಕಾರಿ ಆದೇಶ ಕೈ ಸೇರಿದ ಹೊರತು ಸ್ಟ್ರೈಕ್ ಅನ್ನ ವಿಡ್ಡ್ರಾ ಮಾಡಿಲ್ಲ ಅನ್ನುವಂಥದ್ದು ಇತಿಹಾಸ ಅನ್ನುವಂಥದ್ದು ಇಂಥ ಸಂದರ್ಭದಲ್ಲಿ ಇವತ್ತು ಕೂಡ ಅಷ್ಟೇ ಸೆವೆನ್ ಪೇ ಬಗ್ಗೆ ಆದೇಶ ಸಿಗಲೇಬೇಕು ಅದು ಆಗಸ್ಟ್ ಒಂದನೇ ತಾರೀಕು ಸಿಗುತ್ತಾ ಗೊತ್ತಿಲ್ಲ ಇಪ್ಪತ್ತೊಂಬತ್ತ ಸಿಗುತ್ತಾ ಗೊತ್ತಿಲ್ಲ ಎಲ್ ಸ್ಕೀಮ್ ಬಗ್ಗೆ ಆದೇಶ ಆಗಬೇಕು ಎನ್ ಪಿ ಎಸ್ ಬಗ್ಗೆನು ಕೂಡ ಆದೇಶ ಆದರೆ ನಾವು ಅವತ್ತು ತೀರ್ಮಾನವನ್ನು ಮಾಡ್ತೇವೆ ಸ್ನೇಹಿತರೆ ಬಹುಶಃ ನಾವು ಈಗಾಗಲೇ ತೀರ್ಮಾನ ಮಾಡದಂತೆ ಇಪ್ಪತ್ತ್ ಮೂರನೇ ತಾರೀಕು ಆಲ್ ಕೇಡರ್ ಅಸೋಸಿಯೇಷನ್ ಮೀಟಿಂಗ್ ಕರೆದಿದ್ದೇವೆ ಅವತ್ತಿನ ದಿವಸ ನೀವು ಸಂಜೆ ಐದು ಗಂಟೆಗೆ ಬರಬೇಕು ಇವತ್ತೇನಾದ್ರೂ ಕರೆ ಕೊಟ್ಟರೆ ಅಲ್ಲಿ ನಿಂತ್ಕೊಂಡು ನೋಡೋದು ಇಲ್ಲಿ ನಿಂತ್ಕೊಂಡು ನೋಡೋದಲ್ಲ ಬರ್ಬೇಕೆಲ್ರು ಶಕ್ಕೆ ಆಗುತ್ತೆ ಬಿಸ್ಟ್ ಆಗುತ್ತೆ ಪ್ರಶ್ನೆ ಇಲ್ಲ ಒಂದು ದಿನ ಒಂದು ಗಂಟೆ ನಾನು ನನ್ನ ಕುಟುಂಬ ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಬೆವರು ಸುರಿಸಿ ನಾವು ಕೆಲಸ ಮಾಡಿದ್ರೆ ನಮ್ಮ ಹಾಗಾಗಿ ಎ ಸಿ ರೂಮಲ್ಲಿ ಅಲ್ಲಿ ಕೂತ್ಕೊಂಡು ಆಫೀಸಲ್ ಫ್ಯಾನ್ ಕೆಳಗಡೆ ಕೂತ್ಕೊಂಡು ಹೆಂಗೋ ರಾಜ್ಯಾಧ್ಯಕ್ಷ ಮಾಡ್ತಾರೆ ಹೆಂಗೋ ರಮೇಶ್ ಸಂಘ ಮಾಡ್ತಾರೆ ಆಗೋದಿಲ್ಲ ಇದು ಸಂಘಟನೆ ಪ್ರತಿಯೊಬ್ಬರ ಕೈ ಚೋಡಿಸ್ಬೇಕಾಗುತ್ತೆ ಇದಕ್ಕೆ ಅವೆಲ್ಲ ಕೂಡ ಇನ್ನು ಕೂಡ ಅಷ್ಟೇ ಇಪ್ಪತ್ತೊಂಬತ್ತನೇ ತಾರೀಕು ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದೇವೆ ಅವತ್ತು ತಗೊಂಡ್ರು ಅಷ್ಟೇ ಇಡೀ ವಿಧಾನಸೌಧ ವಿಕಾಸ ಬಿಲ್ಡಿಂಗ್ ಇಡೀ ರಾಜ್ಯದ ತಾಲೂಕು ಆಫೀಸ್ ಡಿ ಸಿ ಆಫೀಸ್ ಜಿಲ್ಲಾ ಪಂಚಾಯತ್ ಶಾಲಾ ಕಾಲೇಜ್ ಕಚೇರಿ ಹಾಸ್ಪಿಟಲ್ ಎಲ್ಲ ರೆವಿನ್ಯೂ ಸೆಕ್ಷನ್ ಹಾಸ್ಪಿಟಲ್ ಸರ್ವಿಸ್ ಸೆಕ್ಟರ್ ಇರ್ಬೋದು ಎಲ್ಲದೂ ಕೂಡ ಅಕ್ಷರಶಃ ಬಂದ್ ಆಗುವಂತ ವಿಚಾರದಲ್ಲಿ ನಾವು ನೂರ ಯಶಸ್ವಿ ಕಾಣ್ತಾ ಕಾರಣ ಇವತ್ತು ಸಂಘಟನೆಗಳು ನಿಂತಿದೆ ಏನೇ ಭಿನ್ನಾಭಿಪ್ರಾಯಗಳಿರಲಿ ಸಂಘಟನೆ ಹೋರಾಟ ನಮ್ಮ ಹಕ್ಕುಗಳು ಅನ್ನುವಂತ ವಿಚಾರಗಳು ಬಂದಾಗ ನಾವೆಲ್ಲರೂ ಕೂಡ ಒಂದೇ ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಪಕ್ಷ ಬೇರೆ ಯಾವುದೂ ಇಲ್ಲ ನಮ್ಮಲ್ಲಿ ಒಂದೇ ಜಾತಿ ಅದು ಸರ್ಕಾರಿ ನೌಕರ ಜಾತಿ ಧರ್ಮ ಸರ್ಕಾರಿ ನೌಕರ ಆ ಕಾರಣಕ್ಕಾಗಿ ನಾವು ಇಪ್ಪತ್ತೊಂಬತ್ತನೇ ತಾರೀಕಿಂದ ಸಾಂಕೇತಿಕವಾಗಿ ತೀರ್ಮಾನ ಮಾಡಿದ್ದೇವೆ ಅವತ್ತಿನ ದಿವಸ ಹೇಳ್ತೇವೆ ನಿಮಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಸಿಗುತ್ತೆ ಯಾರು ಶಾಲಾ ಕಾಲೇಜ್ ಕಚೇರಿ ಆಫೀಸ್ಗೆ ಹೋಗಂಗಿಲ್ಲ ಅದು ಒಂದು ವಾರ ಆಗ್ಲಿ ಹದಿನೈದು ದಿವಸ ಆಗ್ಲಿ ಸರ್ಕಾರ ಮಾತುಕತೆ ಕರೀತದೆ ಮಾತಾಡಿದಾಗ ಆದೇಶ ಬಂದ ಮೇಲೆ ನಾವೆಲ್ಲ ಸಂಘಟಕರು ಕೂಡ ಕೂತ್ಕೊಂಡು ತೀರ್ಮಾನವನ್ನು ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಬೆಂಗಳೂರಿಂದು ಸಭೆಯನ್ನ ತೆಗೆದುಕೊಂಡಾಗ ರಮೇಶ್ ಸಂಘ ಅವ್ರು ಇರ್ಬೋದು ಟೈಮ್ ವಿಧಾನಸಭೆ ವಿಧಾನ ಪರಿಷತ್ ಅಲ್ಲಿನ ಅಧ್ಯಕ್ಷರು ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ಇವತ್ತು ಈ ಮನವಿ ಕೊಡುವಂತ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ ಚಿಕ್ ಚೀಫ್ ಸೆಕ್ರೆಟರಿ ಅವರು ಮೂರು ಗಂಟೆ ಒಳಗೆ ಕೂಡ ಬರ್ಲಿಕ್ಕೆ ಹೇಳಿದ್ದಾರೆ ಆ ಕಾರಣಕ್ಕಾಗಿ ತುಂಬಾ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಬೈಕ್ ಇದ್ರೆ ಒಂದ್ ಗಂಟೆ ಹೊಡಿತಾ ಇದೀವಿ ಭಾಷಣ ಮಾಡ್ಕೊಳ್ಬೇಕು ಮಾತಾಡಿ ಮಾತಾಡಿ ಇನ್ನು ಕೂಡ ನಾಳೆ ನಾಳೆ ಮೈಸೂರಲ್ಲಿ ಮಾತಾಡಬೇಕು ಆಸಂದ ನಾಳೆ ಸಂಜೆ ಕಾರ್ಯಕ್ರಮ ಎಲ್ಲ ಕಡೆ ಇಡೀ ರಾಜ್ಯ ಪ್ರವಾಸ ಇಟ್ಕೊಂಡಿದ್ದು ಸಂಘಟನೆ ಕಟ್ಟಬೇಕು ಹಾಗೆ ಕೂತ್ರೆ ಆಗೋದಿಲ್ಲ ಆ ಕಾರಣಕ್ಕಾಗಿ ನೀವೆಲ್ಲ ಕೂಡ ನಮ್ ಜೊತೆ ಕೈ ಜೋಡಿಸಿ ನಿಮ್ ಜೊತೆ ನಾವಿದ್ದೇವೆ ನಿಮ್ ಜೊತೆ ಸಂಘಟನೆ ಇದೆ ನಿಮ್ಮ ಹತ್ತು ಬೇಡಿಕೆ ಪ್ರಾಮಾಣಿಕೊಂಡು ಈ ರಾಜ್ಯದಲ್ಲಿ ಐದೂವರೆ ಲಕ್ಷ ಜನ ಸರ್ಕಾರಿ ನೌಕರರು ಗೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯಿ ಎರಡೂವರೆ ಲಕ್ಷ ಜನ ನಿವೃತ್ತ ನೌಕರ ನಾಲ್ಕೂವರೆ ಲಕ್ಷ ಜನ ಹನ್ನೆರಡು ಲಕ್ಷ ಇಂಟು ಲಕ್ಷ ಜನ ಆದ್ರೆ ಐವತ್ತು ಲಕ್ಷ ಕುಟುಂಬ ಇರುವಂತ ರಾಜ್ಯದಲ್ಲಿ ದೊಡ್ಡ ಸಮೂಹ ಸರ್ಕಾರಿ ನೌಕರರು ಹಾಗಾಗಿ ಇಂಥ ಸಮುದಾಯವನ್ನು ಸರ್ಕಾರ ಸುಲಭ ಅಲ್ಲ ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಯಾವತ್ತೂ ಕೂಡ ನಮ್ಮ ಜೊತೆ ಇದೀರಾ ಮುಂದೆನೂ ಕೂಡ ನಮ್ಮ ಜೊತೆ ಇರಬೇಕು ಅನ್ನುವಂತ ಒಂದು ಪ್ರಾಮಾಣಿಕವಾಗಿರುವಂತ ಮಾತನ್ನ ಈ ವೇದಿಕೆ ಮುಖಾಂತರ ತಮಗೆಲ್ಲ ಕೂಡ ಹೇಳ್ತಾ ಸಂಘಟನೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ನೀವು ಜೊತೆ ಕೂಡ ಕೆಲವು ಜನ ಮಾಡ್ತಾರೆ ಆಫೀಸ್ ಹೋಗಿ ಅಧಿಕಾರಿ ಕರೀತಾರೆ ಪ್ರಶ್ನೆ ಇಲ್ಲ ಎಲ್ಲರೂ ಕೂಡ ನೀವು ಹತ್ತ ಜನಗಳನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ನಿಮ್ಮಲ್ಲಿ ಬಂದಾಗ ಮಾತ್ರ ನಮ್ಮ ಹತ್ತುಗಳನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತಿನ ಈ ಸಭೆಗೆ ಬಂದಿರುವಂತ ನನ್ನ ನೆಚ್ಚಿನ ಅಧಿಕಾರಿ ನೌಕರ ಬಾಂಧವರಿಗೆ ಎಲ್ಲಾ ಇಲಾಖೆಯ ನೌಕರ ಬಾಂಧವರಿಗೆ ಮನೆಗಾಳದ ಕೃತಜ್ಞತೆಗಳನ್ನು ಸಂಘಟನೆ ಪರವಾಗಿ ಸಲ್ಲಿಸ್ತಾನೆ ಚಾಲೆಂಜ್